ಇನ್ನೊಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಇವತ್ತು ಹೊಂಗಿರಣವನ್ನು ಒಂದು ಪತ್ರಿಕೆಯನ್ನು ಇವತ್ತು ತಾವು ಹೊರಗೆ ತಂದಿದ್ದೀರಿ. Basavaraj jadar ಅವರು ಹಿರೇಚಿ ಶಾಲೆಯಲ್ಲಿ ಓದಿ ಒಂದು ಉತ್ತಮವಾದ ಒಂದು ಪತ್ರಿಕೆಯನ್ನು ಹೊರತರುವಂಥ ಒಂದು ಕಾರ್ಯ, ಈ ಆ ಒಂದು ಕಾರ್ಯವನ್ನು ತಾವು ಮಾಡಿರಿ. ಬಹುಶಃ ಕೇವಲ ಅವರು ಪ್ರಯತ್ನ ಇಲ್ಲ, ಅವರಿಗೆ ಆ ಹಿರೇಚಿ ಶಾಲೆಯ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಮಡಿವಾಳರವರು ಸಹ ಅವರಿಗೆ ಸಹಾಯವನ್ನು ಕೊಟ್ಟು ಒಂದು ಉತ್ತಮವಾದ ಪತ್ರಿಕೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉತ್ತಮ ರೀತಿಯಾಗಿ ಬೆಳೆಯುವಂಥ ದಿಕ್ಕಿನಲ್ಲಿ ಒಂದು ಕ ಒಂದು ಪತ್ರಿಕೆಯನ್ನು ಇವತ್ತು ತಾವು ಹೊರಗೆ ತಂದಿದ್ದೀರಿ. ಇದು ಉಜ್ವಲವಾಗಿ ಬೆಳಗಲಿ, ಇನ್ನೂ ತಮ್ಮ ಉತ್ತರೋತ್ತರಕ್ಕೆ ತಮ್ಮ ಒಂದು ಪ್ರಕಟಣೆ ಸಾಗಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮುಂದಿನ ಈ ಕಾರ್ಯಕ್ರಮಗಳು ಅತ್ಯುತ್ತಮವಾಗಲಿಕ್ಕೆ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಇಲ್ಲಿಯವರೆಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಇದನ್ನ ನೆರವೇರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.